Hi hello viewers, welcome back to your my channel. ಬನ್ನಿ, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದಾರಲ್ವಾ? ಹಾಗಿದ್ರೆ ಇವತ್ತೇನು ತೊಗೊಂಡು ಬಂದಿದ್ದೀನಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಅರಳಿ ಬರ್ತಾ ಇರುವಂಥ ಹಪ್ಪಳ ನೋಡಿ. ಬಾಯಲ್ಲಿ ಕೂಡ ಗರ್ಗರಿಯಾಗಿ ಕರ್ಗೋ ರೀತಿ ಹಪ್ಪಳ ಮಾಡಿದ್ದೀನಿ. ಇವತ್ತಿನ ಹಪ್ಪಳ ರೆಸಿಪಿ ಯಾರಾದರೂ ನೋಡೋರಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಹೋಗಿ, ಸ್ಕಿಪ್ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಕೈಯಲ್ಲಿ ಕೂಡ ಎಷ್ಟು ಪೊಳ್ಳಾಗಿರುವಂಥ ಹಪ್ಪಳ ನೋಡಿ. ಹಾಗಿದ್ರೆ ಬನ್ನಿ, ಮತ್ತೆ ತಡ ಮಾಡದೆ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ಇವತ್ತು ನಾನು ಸಬ್ಬಕ್ಕಿ ಹಪ್ಪಳ ಮಾಡ್ತಾಯಿದ್ದೀನಿ. ಹಾಗಾಗಿ ಸಬ್ಬಕ್ಕಿ ತೊಗೊಂಡಿರೋದು. ನಾನು ದಪ್ಪ ಇರುವಂಥ ಸಬ್ಬಕ್ಕಿ ಅಂದರೆ ಸಣ್ಣ ಸೈಜಲ್ಲಿ ಕೂಡ ಇರುತ್ತೆ, ದಪ್ಪ ಸೈಜಲ್ಲಿ ಕೂಡ ಇರುತ್ತೆ. ಇವತ್ತು ನಾನು ದಪ್ಪ ಸೈಜ್ ಇರುವಂಥ ಸಬ್ಬಕ್ಕಿ ತೊಗೊಂಡಿದ್ದೀನಿ. ನಾನಿದು 2 ಬಟ್ಲಷ್ಟು ಇರುವಂಥ ಸಬ್ಬಕ್ಕಿ ನೋಡಿ. ಇವಾಗ 1 ಬಟ್ಲಷ್ಟು ಅಂದರೆ 2 ಬಟ್ಲಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ನಾನು 2 ಪ್ರಕಾರವಾಗಿ ಹಪ್ಪಳ ಮಾಡ್ತಾಯಿದ್ದೀನಿ. ನೆನೆಸೋದು ಮಾತ್ರ ಒಂದೇ ಪ್ರಕಾರವಾಗಿರುತ್ತೆ, ಹಾಗೆ ಮಾಡೋದು ಮಾತ್ರ ಬೇರೆ ಬೇರೆ ಪ್ರಕಾರ ನೋಡಿ, ಅಷ್ಟೇ ಅಲ್ವಾ. ಇವಾಗ ಚೆನ್ನಾಗಿ ಕ್ಲೀನಾಗಿ ಒಂದು ಸರ್ತಿ ತೊಳ್ಕೊಂಡು ಇದಕ್ಕೆ ನೋಡಿ ಒಂದು ಅರ್ಧ ಬಟ್ಟಸು ನೀರು ಪೂರ್ತಿ ಕೈಗೆ ಅಂಟಬೇಕು, ಅಲ್ಲಿವರೆಗೂ ನೀರು ಹಾಕಿ ನೆನೆಸೋದಕ್ಕೆ ಬಿಡಬೇಕು. ಇವಾಗ ನಾನಿದು ರಾತ್ರಿ ಓವರ್ ನೈಟ್ ನೆನೆದಕ್ಕೆ ಬಿಟ್ಟಿದ್ದೀನಿ. ಚೆನ್ನಾಗಿ ನೆಂದಿರೀತಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಸಬ್ಬಕ್ಕಿ, ಅಲ್ಲಿವರೆಗೂ ನೆನೆಸ್ಕೋಬೇಕು ನೋಡಿ. ಇವಾಗ ನಾನು ಸಬ್ಬಕ್ಕಿ ಎಲ್ಲನೂ ಕೂಡ ಓವರ್ ನೈಟ್ ನೆನೆಯೋದಕ್ಕೆ ಬಿಟ್ಟಿದ್ದೆ, ಚೆನ್ನಾಗಿ ನೆಂದಿರೋದು. ಬೆಳಗ್ಗೆ ಹಾಕೋದಕ್ಕೆ ಅಂದರೆ ನಾವು ರಾತ್ರಿ ನೆನೆ ಹಾಕೋಬೇಕು. ಇವಾಗ ಒಂದು ಮಿಕ್ಸಿ ಜಾರಲ್ಲಿ ನಾನು ಸಬ್ಬಕ್ಕಿ ನೆಂದಿರುವಂಥ ಸಬ್ಬಕ್ಕಿ ತೊಗೊಳ್ತಾ ಇದ್ದೀನಿ. ಇದು ನಾನು ನೆಂದ ಮೇಲೆ ಒಂದು ಬಟ್ಲು ಹಾಕ್ಕೊಂಡ್ರೆ 2 ಬಟ್ಲಾಗಷ್ಟು ಆಗುತ್ತೆ ನೋಡಿ. ಹಾಗಾದರೆ ಇದು ನಾನು ಎರಡೂವರೆ ಬಟ್ಲಷ್ಟು ಸಬ್ಬಕ್ಕಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲಷ್ಟು ನೀರು ಹಾಕಿ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಪೂರ್ತಿ ಗ್ರೈಂಡ್ ಮಾಡ್ಕೊಂಬರ್ಬೇಕು, ಸ್ವಲ್ಪ ಕೂಡ ಒಳಗಡೆ ಗಂಟು ಗಂಟು ಥರ ಇರಬಾರ್ದು. ಪೂರ್ತಿ ಗ್ರೈಂಡ್ ಮಾಡ್ಕೊಳ್ಳಿ. ಬೇಕಾದರೆ ಇನ್ನೂ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೋದು. ಇದಕ್ಕೆ ಕರೆಕ್ಟಾಗಿ ಒಂದು ಬಟ್ಲಷ್ಟು ನೀರು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಗ್ರೈಂಡ್ ಆಗಿರೋದು. ಈಗ ನಾನು ಏನು ಮಾಡ್ತೀನಿ ಅಂದರೆ ನೀರು ಕೂಡ ಅಳತೆ ಮಾಡಿ ಇಟ್ಕೋಬೇಕಲ್ವಾ. ಇವಾಗ ನೀರು ನೋಡಿ, ಅದೇ ನಾನು ಸಬ್ಬಕ್ಕಿ ತೊಗೊಂಡಿರೋಂಥ ಬಟ್ಲಿನಿಂದ ನೀರು ತೊಗೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು 4 ಲೋಟದಷ್ಟು ನೀರು ಹಾಕ್ಕೊಳ್ತೀನಿ. ಅಂದರೆ ಯಾವ ಬಟ್ಲು ತೊಗೊಂಡಿರ್ತೀವಲ್ಲ ಅದೇ ಬಟ್ಲಿಂದ ನೀರು ಇಟ್ಕೋಬೇಕು ಬಿಸಿ ಕಾಯೋದಕ್ಕೆ. ಇವಾಗ ಇದು ನೀರು ನಾನು ಕಾಯೋದಕ್ಕೆ ಇಟ್ಕೊಳ್ತೀನಿ. ಚೆನ್ನಾಗಿ ನೀರಿಗೆ ಕುದಿ ಬರಬೇಕು. ಇವಾಗ ನಿಮಗೆ ಗೊತ್ತಾಗಿರ್ಬೋದು, ನಾನು ಅಂದರೆ ಚೆನ್ನಾಗಿ ಈ ಕಡೆ ಕುದಿ ಬಂದಮೇಲೆ ಒಂದು ಸೈಡ್ ಕೈಯಿಂದ ಹಾಕ್ತಾ ಹೋಗಬೇಕು, ಒಂದು ಸೈಡ್ ಕಲಿಸ್ತಾ ಹೋಗಬೇಕು. ಆ ರೀತಿ ಮಾಡೋದ್ರಿಂದ ಸ್ವಲ್ಪ ಕೂಡ ಗಂಟು ಗಂಟು ಥರ ಆಗೋದಿಲ್ಲ. ಬಿಸಿ ನೀರಿಗೆ ಸ್ವಲ್ಪ ಮೀಡಿಯಮ್ ಬಿಸಿ ಆದ ತಕ್ಷಣ ಹಾಕ್ಕೋಬೇಕು. ಜಾಸ್ತಿ ಕುದಿ ಬಂದಮೇಲೆ ಹಾಕ್ಕೊಂಡ್ವಿ ಅಂದರೆ ಅದು ಒಂಥರ ಗಂಟು ಗಂಟು ಥರ ಆಗೋಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡಿರ್ತೀವಿ, ಸ್ವಲ್ಪ ಬಿಸಿ ಆದ ತಕ್ಷಣ ಇದು ಮಾಡ್ಕೋಬೇಕು. ನೀವು ತಣ್ಣೀರಲ್ಲಿ ಹಾಕ್ಕೊಂಡು ಕಲಸ್ಕೊಂಡು ಕೂಡ ನೀವು ಸ್ಟೋವ್ ಮೇಲೆ ಇಟ್ಕೋಬೋದು, ಇಲ್ಲಾಂದರೆ ಈ ರೀತಿ ಕೂಡ ಮಾಡ್ಕೋಬೋದು. ಇವಾಗ ನಿಮಗೆ ಅಳತೆ ಕರೆಕ್ಟಾಗಿ ಹೇಳ್ತೀನಿ ನೋಡಿ. ನಾನೀಗ ಸಬ್ಬಕ್ಕಿ ನೆನೆಯುವಾಗ ನಾನೇನೆಂದರೆ 2 ಬಟ್ಲಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಲ್ವ, ಅದರಲ್ಲಿ ನಾನೇನು ಮಾಡಿದ್ದೇನೆ, ಡಿವೈಡ್ ಮಾಡ್ಕೊಂಡಿದ್ದೀನಿ 2 ಥರ. ಯಾಕಂದರೆ 2 ಥರ ಹಪ್ಪಳ ಮಾಡ್ತಾಯಿದ್ದೀನಿ, ಹಾಗಾಗಿ 2 ಭಾಗ ಮಾಡ್ಕೊಂಡಿರೋದು. 1 ಬಟ್ಲಷ್ಟು ಸಬ್ಬಕ್ಕಿ ಒಂದು ಬೇರೆ ರೆಸಿಪಿ ಬೇರೆ ಒಂಥರ ಹಪ್ಪಳ ಮಾಡೋದಕ್ಕೆ ಇಟ್ಕೊಂಡಿರೋದು. ಇವಾಗ ಇದೊಂದು ಹಪ್ಪಳ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗಾದರೆ ಒಂದು ಬಟ್ಲಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀವಿ. ಅದು ಮಿಕ್ಸಿ ಮಾಡುವಾಗ ಒಂದು ಬಟ್ಲಷ್ಟು ನೀರು ಹಾಕ್ಕೊಂಡಿರೋದು. ಆಮೇಲೆ ಅದಕ್ಕೆ 4 ಲೋಟದಷ್ಟು ನೀರು ಕುದಿಯೋಕೆ ಇಟ್ಕೊಂಡಿರೋದು. ಆಲ್ಮೋಸ್ಟ್ ನೋಡಿ 5 ಬಟ್ಲಷ್ಟು ನೀರು ಬೇಕಾಗುತ್ತೆ. ಒಂದು ಸ್ವಲ್ಪ ಜಾಸ್ತಿ ಕಡಿಮೆ ಆದರೂ ಕೂಡ ಏನು ಪರವಾಗಿಲ್ಲ, ಕರೆಕ್ಟಾಗಿ ಬರುತ್ತೆ ಹಪ್ಪಳ. ಇವಾಗ ಈ ಕಡೆ ಚೆನ್ನಾಗಿ ಕುದೀತಾ ಕುದೀತಾ ಇರುವಾಗ ನಾನು ಅದಕ್ಕೆ ಉಪವಾಸಕ್ಕೆ ಬೇಕಾಗುವಂಥ ಉಪ್ಪು ಹಾಕ್ಕೊಂಡಿರೋದು. ಬೇಕಾದರೆ ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಮ್ಮ ಕಡೆ ಅಂದರೆ ಮಹಾರಾಷ್ಟ್ರಿಯನ್ ಸೈಡ್ ಅಂದರೆ ಜಾಸ್ತಿ ಸ್ವಲ್ಪ ಪಾಲನೆ ಮಾಡ್ತೀವಿ, ಉಪ್ಪು ಯೂಸ್ ಮಾಡೋದಿಲ್ಲ. ಹಾಗಾಗಿ ಉಪವಾಸಕ್ಕೆ ಸಿಗುವಂಥ ಉಪ್ಪು ಯೂಸ್ ಮಾಡ್ತೀವಿ. ಅದು ಸಿಂಧಾ ನಮಕ್ ಅಂತಾರೆ, ಅದು ಹಾಕ್ಕೊಂಡಿರೋದು ನೋಡಿ. ಇವಾಗ ನೋಡಿ ಕುದೀತಾ ಕುದೀತಾ ಚೆನ್ನಾಗಿ ನೋಡ್ಬೋದು, ಒಂಥರ ಕಲರ್ ಈ ರೀತಿ ಕಾಣಿಸ್ತಾ ಇರೋದು ಇವಾಗ ಇದು. ಆಮೇಲೆ ಕುದೀತಾ ಕುದೀತಾ ಒಂಥರ ಗ್ಲಾಸ್ ಯಾವ ರೀತಿ ಕಾಣಿಸ್ತಲ್ವ, ಗ್ಲಾಸಿನ ಥರ ಒಂಥರ ಗ್ಲಾಸ್ ಒಂಥರ ಎಷ್ಟು ಶೈನಿಂಗ್ ಹೊಡಿತಲ್ವ ಅಷ್ಟು ಶೈನಿಂಗ್ ಹೊಡಿತೆ ನೋಡಿ. ಅಲ್ಲಿವರೆಗೂ ನಾವು ಇದು ಹಾಗೆ ಕುದಿಸ್ತಾ ಇರಬೇಕು. ಆಲ್ಮೋಸ್ಟ್ ಕುದಿಯೋಕ್ಕೆ 10 ನಿಮಿಷ ಮಾತ್ರ ಟೈಮ್ ತೊಗೊಂಡೇ ತೊಗೊಳುತ್ತೆ. ಸ್ವಲ್ಪ ಧೀರವಾಗಿ ಕುದಿಸ್ಕೊಳ್ಳಿ, ಜಾಸ್ತಿ ಕೂಡ ದಮ್ ಅಂದರೆ ಹೈ ಫ್ಲೇಮ್ ಇಟ್ಕೊಂಡು ಗಡಿಬಿಡಿಲಿ ಕುದಿಸ್ಕೊಂಡು ನೀವು ಹಪ್ಪಳ ಹಾಕೋದಕ್ಕೆ ಹೋದರೂ ಕೂಡ ಬರೋದಿಲ್ಲ. ಒಂಥರ ಎಷ್ಟು ಧೀರವಾಗಿ ನಾವು ಕುದಿಸ್ಕೊಂಡು ಎಷ್ಟು ಸ್ವಲ್ಪ ಪೇಷನ್ಸ್ ಇಷ್ಟು ಮಾಡ್ಕೊಳ್ತೀವಲ್ಲ, ಆವಾಗಲೇ ಅದು ಹಪ್ಪಳ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಇದು ಇನ್ನೂ ಚೆನ್ನಾಗಿ ಕುದಿಬೇಕು. ಎಲ್ಲಿವರೆಗೂ ಕುದಿಬೇಕು, ಯಾವ ಹದ ಇರಬೇಕಂತ ತೋರಿಸ್ತೀನಿ. ಸ್ವಲ್ಪ ಕಾಯ್ತಾ ಇರಿ ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟು ಕಾಯ್ತೀವಿ ಅಷ್ಟು ಹಪ್ಪಳ ಚೆನ್ನಾಗಿ ಥರ ಗಾಜಿನ ಥರ ಹಪ್ಪಳ ಬರುತ್ತೆ ನೋಡಿ. ಹಪ್ಪಳ ಏನಂದರೆ ಒಂಥರ ಕೈಯಲ್ಲಿ ಇದೆಯಾ ಇಲ್ಲವಾ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇನ್ನೂ ನೋಡಿ ಚೆನ್ನಾಗಿ ಶೈನ್ ಬರಬೇಕು, ಇನ್ನೂ ಸ್ವಲ್ಪ ಕುದಿಬೇಕು. ಮೇಲೆ ಈ ರೀತಿ ಕಾಣಿಸ್ತಾ ಇರುವಂಥದ್ದೆಲ್ಲ ಕೂಡ ಕುದ್ದು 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 ಒಂಥರ ಯಾವ ರೀತಿ ಶೈನ್ ಬರುತ್ತೆ ಅಂತ ತೋರಿಸ್ತೀನಿ. ಈಗ ಇನ್ನೂ ನೋಡ್ಬೋದು, ನಿಮಗೂ ಕೂಡ ಗೊತ್ತಾಗ್ತಾ ಇರ್ಬೋದು ಶೈನ್ ಬರ್ತಾ ಇರೋದು. ಈಗ ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಹೊತ್ತು ಬರಬೇಕು, ಹಾಗೆ ಕುದಿಯೋಕ್ಕೆ ಬಿಡಿ. ಈಗ ಇನ್ನೊಂದೆರಡು ನಿಮಿಷ ಬಿಟ್ಟಾದ್ಮೇಲೆ ನೋಡಿ ಇನ್ನೂ ಚೆನ್ನಾಗಿ ಕುದ್ದು ಕುದ್ದು ಈ ರೀತಿ ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದಲ್ವ, ಶೈನ್ ಕೂಡ ಬಂದಿರೋದು. ಇವಾಗ ಇಷ್ಟು ಶೈನ್ ಬಂದಾಗ ನಾವು ಸ್ಟೋವ್ ಆಫ್ ಮಾಡಿಕೊಂಡು ಮೇಲೆ ಒಂದು ತಟ್ಟೆ ಮುಚ್ಚಿ ಇಡಬೇಕು. ಇಷ್ಟು ನೋಡಿ ಇದು ಹದ ಶೈನ್ ಈ ರೀತಿ ಬಂದಿರಬೇಕು. ಇವಾಗ ತೋರಿಸ್ತಾ ಇರೋದು ನೋಡಿ, ಈ ರೀತಿ ಶೈನ್ ಬಂದ್ರೇ ಅದು ಹಪ್ಪಳ ಮಾಡೋದಕ್ಕೆ ತುಂಬಾ ಪರ್ಫೆಕ್ಟಾಗಿ ಹಿಟ್ಟು ರೆಡಿಯಾಗಿರೋದಂತ. ಈಗ ನೋಡಿ ಎಷ್ಟು ತೆಳುವಾಗಿದ್ದರೂ ಕೂಡ ಪರವಾಗಿಲ್ಲ, ಯಾಕಂದರೆ ಇದು ನಾವು ಹಪ್ಪಳ ಹಾಕ್ತೀವಿ ಅಲ್ವಾ, ಈ ಸ್ವಲ್ಪ ಹೊತ್ತು ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ಇದನ್ನು ಹಪ್ಪಳ ಅದಕ್ಕೆ ಹಾಕೋದಕ್ಕೆ ಒಂದು ಪ್ಲಾಸ್ಟಿಕ್ ಸೀಟ್ ತೊಗೊಂಡಿದ್ದೀನಿ. ಈ ಹಪ್ಪಳ ಪ್ಲಾಸ್ಟಿಕ್ ಸೀಟ್ ಮೇಲೆ ಚೆನ್ನಾಗಿ ಬರುತ್ತೆ. ನೀವು ಬಟ್ಟೆ ಮೇಲೆ ಹಾಕೋದಕ್ಕೆ ಹೋದರೆ ಬರೋದೇ ಇಲ್ಲ, ಯಾಕಂದರೆ ಇದು ತುಂಬಾ ತೆಳುವಾಗಿರುತ್ತೆ ಹಪ್ಪಳ. ಇವಾಗ ಒಂದೊಂದೇ ಸೌಟ್ ತೊಗೊಂಡು ಈ ರೀತಿ ಪ್ಲಾಸ್ಟಿಕ್ ಸೀಟ್ ಮೇಲೆ ಈ ರೀತಿ ಹಾಕ್ಕೋಬೋದು. ನಿಮಗೆ ಒಂದೇ ಸೈಜಲ್ಲಿ ಹಪ್ಪಳ ಬೇಕಾದರೆ ಬಳೆ ಸಹಾಯದಿಂದ ಕೂಡ ಹಾಕ್ಬೋದು. ನಾನು ಒಂದೇ ಸಹಾಯದಿಂದ ಒಂದೇನು ಹಪ್ಪಳ ಸೈಜ್ ಹಾಕ್ಕೊಳ್ತಾ ಇಲ್ಲ, ಹಾಗೆ ದೊಡ್ಡದು ಸಣ್ಣದು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಯಾವ ರೀತಿ ಕೂಡ ಹಾಕ್ಕೊಂಡ್ರೂ ಕೂಡ ಒಂದೇ ಥರ ಬರೋದಲ್ವ, ಹಾಗಾಗಿ ನಾನು ದೊಡ್ಡ ದೊಡ್ಡ ಸೈಜಲ್ಲಿ ಹಪ್ಪಳ ಹಾಕ್ತಾಯಿದ್ದೀನಿ.
ಇವಾಗ ನೋಡಿ, ಒಂದೊಂದು ಸೌಟು ಈ ರೀತಿ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಅಗಲ ಮಾಡಿಕೊಂಡ್ರೆ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಬಿಡ್ಬೋದು. ಈ ಪ್ಲಾಸ್ಟಿಕ್ ಸೀಟ್ ಮೇಲೆ ಹಾಕ್ತೀವಲ್ವ, ಸ್ವಲ್ಪ ಅದೇನಾಗುತ್ತೆ ಅಟ್ರಾಕ್ಷನ್ ಆಗೋದಿಲ್ಲ, ಒಣಗ್ತಾ ಒಣಗ್ತಾ ಗೊತ್ತಾಗುತ್ತೆ. ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ. ಈ ರೀತಿ ಮಾಡಿ ಒಂದು ದಿವಸ ಎರಡು ದಿವಸ ಒಣಗೋದಕ್ಕೆ ಬಿಟ್ಟರೆ ಸಾಕು ನೋಡಿ. ಆಮೇಲೆ ನೋಡಿ, ಎರಡೇ ಎರಡು ದಿವಸ ನಾವು ಒಣಗಿಸಿರೋದು. ನೋಡಿ ಎಷ್ಟು ಚೆನ್ನಾಗಿ ಒಂಥರ ಗಾಜಿನ ಥರ ನೋಡಿ, ಕೈ ಕೂಡ ಕಾಣಿಸ್ತಾ ಇರೋದು, ಇಷ್ಟು ತೆಳುವಾಗಿ ಹಪ್ಪಳ ರೆಡಿ ಆಗುತ್ತೆ ನೋಡಿ. ಎರಡೇ ಎರಡು ದಿವಸ ಒಣಗಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬಾ ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಂಡ್ರೂ ಕೂಡ ಏನೂ ಕೂಡ ಆಗೋದಿಲ್ಲ ನೋಡಿ. ಹಾಗಿದ್ದರೆ ಟ್ರೈ ಮಾಡಿ ನೀವು ಕೂಡ ಅಂತ ಕೇಳ್ಕೊಳ್ತೀನಿ. ಬನ್ನಿ ಮತ್ತೆ ಇಷ್ಟು ಹಪ್ಪಳ ಹಾಕ್ಕೊಂಡಿದ್ದೀವಿ, ಹಪ್ಪಳ ಕರಿಯೋದು ಕೂಡ ತೋರಿಸ್ಕೊಡ್ತೀನಿ ಅಲ್ವಾ. ಈಗ ಬಿಸಿ ಬಿಸಿ ಎಣ್ಣೆ ಕಾದ ಮೇಲೆ ಅದರಲ್ಲಿ ಹಪ್ಪಳ ಬಿಟ್ಟ ತಕ್ಷಣ ನೋಡಿ ಎಷ್ಟು ಸೈಜಲ್ಲಿರುವಂಥ ಹಪ್ಪಳ ಎಷ್ಟು ಸೈಜಲ್ಲಿ ಹರಡಿ ಹೋಗುತ್ತೆ ಅಂತ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ. ಏನೂ ಕೂಡ ಹಾಕದೇನೆ ಕೂಡ ಎಷ್ಟು ಚೆನ್ನಾಗಿ ಬಾಯಲ್ಲಿ ಗರಿ ಗರಿಯಾಗಿರುವಂಥ ಹಪ್ಪಳ ಕರಗೋ ರೀತಿ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ. ತುಂಬಾ ಪೊಳ್ಳಾಗಿರುತ್ತೆ, ಬಾಯಲ್ಲಿಟ್ಟರೆ ಏನಪ್ಪ ಎಷ್ಟು ತಿಂದರೂ ಕೂಡ ಹೊಟ್ಟೆ ತುಂಬೋದಿಲ್ಲ, ಅಷ್ಟು ಟೇಸ್ಟಾಗಿರುತ್ತೆ, ಅಷ್ಟು ಪೊಳ್ಳಾಗಿರುತ್ತೆ ನೋಡಿ. ನೋಡ್ತಾ ಇದ್ದೀರಲ್ಲ, ನಿಮಗೂ ಕೂಡ ತೋರಿಸಿದ್ದೀನಿ ಇವತ್ತಿಂದು ಈ ಹಪ್ಪಳ ರೆಸಿಪಿ. ಯಾರಿಗಾದರೂ ಯೂಸ್ಫುಲ್ ಅನಿಸಿದರೆ ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿ, ಅವ್ರಿಗೂ ಕೂಡ ನೀವು ಮತ್ತೊಬ್ರಿಗೆ ಕೂಡ ಶೇರ್ ಮಾಡ್ಬೋದು, ಅವರು ಕೂಡ ಮನೆಯಲ್ಲಿ ಮಾಡ್ಕೋಬೋದು. ಇನ್ನು ಬಿಸಿಲಿಗೆ ಅಂತ ಏನು ಮಾಡ್ಕೋಬೇಕಂತಿಲ್ಲ, ಫ್ಯಾನ್ ಕೆಳಗಡೆ ಕೂಡ ಮಾಡ್ಕೋಬೋದು. ಎಲ್ಲರೂ ಮನೇಲಿ ಬಿಸಿಲು ಇದ್ದೇ ಇರಲ್ಲಲ್ವ, ಫ್ಯಾನ್ ಕೆಳಗಡೆ ಕೂಡ ಮಾಡಿಕೊಂಡು ಚೆನ್ನಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನಿದು ಫ್ಯಾನ್ ಕೆಳಗಡೆ ಮಾಡ್ಕೊಂಡಿರೋದು, ಇನ್ನು ಬಿಸಿಲಿಗೆ ಹೋಗಿ ಮಾಡ್ಕೊಂಡಿದ್ದೆ ಅಂತೇನಿಲ್ಲ, ಫ್ಯಾನ್ ಕೆಳಗಡೆ ಮಾಡ್ಕೋಬೋದು. ಹಾಗಿದ್ದರೆ ಬನ್ನಿ ಮತ್ತು ಯಾರಿಗಾದರೂ ಮಾಡ್ಕೊಳ್ಳಿದ್ರೆ ಮಾಡ್ಕೊಳ್ಳಿ ಅಂತ ತೋರಿಸಿದ್ದೀನಿ ಇರುವಂಥ ಇವತ್ತಿಂದ ಈ ಹಪ್ಪಳ ರೆಸಿಪಿ ಟ್ರೈ ಮಾಡಿ. ಸಬ್ಬಕ್ಕಿ ಹಪ್ಪಳ ಒಂದೇ ನೋಡಿ, ಒಂದೇ ಒಂದು ಸಬ್ಬಕ್ಕಿ ಒಂದೇ ಕಪ್ಪಲ್ಲಿ ನೀವು 100ಕ್ಕಿಂತ ಜಾಸ್ತಿ ಹಪ್ಪಳ ಮಾಡ್ಕೋಬೋದು ನೋಡಿ. ಹಾಗಿದ್ರೆ ಟ್ರೈ ಮಾಡೋದ್ರೆ ಟ್ರೈ ಮಾಡ್ಬೋದು. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ thank you for watching. Bye bye.